ಲಂಬಕೋನ ತ್ರಿಭುಜಕ್ಕೆ ಭಾರತೀಯ ಗಣಿತ ಶಾಸ್ತ್ರಜ್ಞರ ಕೊಡುಗೆ. ಭಾರತದಲ್ಲಿ ವೇದಗಳ ಕಾಲದ ರೇಖಾಗಣಿತವು ಯಜ್ಞಯಾಗಾದಿಗಳನ್ನು ಮಾಡುವಾಗ ರಚಿಸಬೇಕಾದ ವೇದಿಕೆಗಳು ಮತ್ತು ಹೋಮಕುಂಡಗಳಿಂದ ಪ್ರಾರಂಭವಾಯಿತೆನ್ನಬಹುದು. ಅವುಗಳನ್ನು ರಚಿಸಲು ಅಗತ್ಯವಾದ ಅಳತೆಗಳನ್ನು ಹಗ್ಗ ಅಥವಾ ಶುಲ್ಬದ ಸಹಾಯದಿಂದ ಮಾಡಲಾಗುತ್ತಿತ್ತು. ಈಗ ಯಾವುದು ಪೈಥಾಗೋರಸ್ ಪ್ರಮೇಯವೆಂದು ಪ್ರಸಿದ್ಧವಾಗಿದೆಯೋ ಅದರ ಸಾಧನೆಯನ್ನು ಬಹಳ ಹಿಂದೆಯೇ ನಮ್ಮವರು ಸೂಚಿಸಿದ್ದರು. ಕ್ರಿಸ್ತಪೂರ್ವ 800ರಿಂದ 500ರಲ್ಲಿ ರಚಿಸಲಾದ ಶುಲ್ಬ ಸೂತ್ರಗಳಲ್ಲಿ ವೇದಗಳ ಕಾಲದಲ್ಲಿನ ರೇಖಾಗಣಿತದ ತಿಳುವಳಿಕೆ ಬಗ್ಗೆ ಹೆಚ್ಚು ವಿವರಗಳು ದೊರೆಯುತ್ತವೆ. ಬೋಧಾಯನೆಂಬುವನು ತನ್ನ ಬೋಧಾಯನ ಶುಲ್ಬ ಸೂತ್ರದಲ್ಲಿ ಲಂಬಕೋನ ತ್ರಿಭುಜದ ಲಕ್ಷಣವನ್ನು ಹೀಗೆ ಕೊಟ್ಟಿದ್ದಾನೆ. ಒಂದು ಆಯತದ ಕರ್ಣವು ಅದರ ಉದ್ದ ಮತ್ತು ಅಗಲಗಳು ಪ್ರತ್ಯೇಕವಾಗಿ ಏರ್ಪಡಿಸುವ ವಿಸ್ತೀರ್ಣವನ್ನು ತಾನೇ ಏರ್ಪಡಿಸುತ್ತದೆ. ಇದನ್ನು ಬೋಧಾಯನ ಪ್ರಮೇಯ ಎನ್ನುತ್ತೇವೆ. ಈ ಹೇಳಿಕೆ ಲಂಬಕೋನ ತ್ರಿಭುಜದ ಲಕ್ಷಣವನ್ನು ಕುರಿತಾದ ಪ್ರಮೇಯದ ಮತ್ತೊಂದು ರೂಪ ಆಗಿದೆ ಅಷ್ಟೆ. ಈ ಪ್ರಮೇಯವನ್ನು ಅದೇ ರೀತಿ ನಿರೂಪಿಸಿದ ಅಪಸ್ತಂಭ ಮತ್ತು ಕಾತ್ಯಾಯನರ ಹೆಸರುಗಳನ್ನು ಸ್ಮರಿಸುವುದು ಶ್ಲಾಘ್ಯ. ಕ್ರಿಸ್ತಪೂರ್ವ 2000ದಲ್ಲಿ ತೈತೀರಿಯ ಸಂಹಿತೆಯಲ್ಲಿ ಬರುವ ಒಂದು ಸೂತ್ರ ಹೀಗಿದೆ: 39 ಸ್ಕ್ವೇರ್ ಈಕ್ವಲ್ಸ್ 36 ಸ್ಕ್ವೇರ್ ಪ್ಲಸ್ 15 ಸ್ಕ್ವೇರ್. ಭಾರತೀಯ ಗಣಿತಶಾಸ್ತ್ರಜ್ಞ ಭಾಸ್ಕರಾಚಾರ್ಯನು ಈ ಪ್ರಮೇಯಕ್ಕೆ ವಿಶ್ಲೇಷಕ ಸಾಧನೆಯನ್ನು ಕೊಟ್ಟಿದ್ದಾನೆ. ಈತನು ಕರ್ನಾಟಕ ರಾಜ್ಯದ ಬಿಜಾಪುರ ಜಿಲ್ಲೆಯವನು. ಪೈಥಾಗೊರಸ್ಸನು ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿದ್ದ ಗ್ರೀಕ್ ಗಣಿತಶಾಸ್ತ್ರಜ್ಞ. ಇವನು ಪ್ರಖ್ಯಾತವಾದ ಈ ಪ್ರಮೇಯಕ್ಕೆ ತಾರ್ಕಿಕ ಸಾಧನೆಯನ್ನು ಕೊಟ್ಟಿದ್ದಾನೆ. ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ. ಈ ಪ್ರಮೇಯವನ್ನು ಪೈಥಾಗೊರಸ್ಸನ ಪ್ರಮೇಯ ಎಂದು ಸರ್ವಸಾಮಾನ್ಯವಾಗಿ ಒಪ್ಪಿಕೊಳ್ಳಲಾಗಿದೆ. 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಸುಲಭವಾಗಲಿ ಎಂದು ಒಂದು ಜನಪ್ರಿಯ ಹಾಡಿನ ಮೂಲಕ ಈ ಪ್ರಮೇಯಕ್ಕೆ ಸಾಹಿತ್ಯ ರಚಿಸಿ ಪರಿಚಯಿಸುತ್ತಿದ್ದಾರೆ ಶ್ರೀ TM ಪಾರ್ಥರವರು, ಉಪಪ್ರಾಂಶುಪಾಲರು, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಹಾಸನ.
ನಾನು ಹೇಳ್ದಾಗೆ ಹೇಳಬೇಕು.
ಲಂಬಕೋನ ತ್ರಿಭುಜದಲ್ಲಿ.
ಓಹೋ, ಪೈಥಾಗೊರಸಿನ ಪ್ರಮೇಯ.
ಹಾಗಂತ್ಲೇ ತಿಳ್ಕೊ. ಹೇಳು, ಲಂಬಕೋನ ತ್ರಿಭುಜದಲ್ಲಿ
ಲಂಬಕೋನ ತ್ರಿಭುಜದಲ್ಲಿ
ವಿಕರ್ಣದ ಮೇಲಿನ ವರ್ಗವು
ವಿಕರ್ಣದ ಮೇಲಿನ ವರ್ಗವು
ಉಳಿದೆರಡು ಬಾಹುಗಳ ಮೇಲಿನ
ಉಳಿದೆರಡು ಬಾಹುಗಳ ಮೇಲಿನ
ವರ್ಗಗಳ ಮೊತ್ತಕ್ಕೆ ಸಮ.
ವರ್ಗಗಳ ಮೊತ್ತಕ್ಕೆ ಸಮ.
ಎಲ್ಲಿ ಆ ಕೊನೆದನ್ನ ಇನ್ನೊಂದ್ಸತಿ ಹೇಳು.
ವರ್ಗಗಳ ಮೊತ್ತಕ್ಕೆ ಸಮ.
ಜೋರಾಗಿ ಹೇಳು.
ವರ್ಗಗಳ ಮೊತ್ತಕ್ಕೆ ಸಮ.
ಗಟ್ಟಿಯಾಗಿ ಹೇಳು.
ವರ್ಗಗಳ ಮೊತ್ತಕ್ಕೆ ಸಮ.
ವಿಕರ್ಣವು ಎಲ್ಲೋ, ಬಾಹುಗಳೆಲ್ಲೋ, ಒಂದು ಅರಿಯೇನಾ ಎನಗೆ ನೀ ಹೇಳಿದ ಪ್ರಮೇಯವ ಕೇಳಿ ತೇಲಿ ತೇಲಿ ಹೋದೆನಾ. ವಿಕರ್ಣವು ಎಲ್ಲೋ, ಬಾಹುಗಳೆಲ್ಲೋ, ಒಂದು ಅರಿಯೇನಾ. ಲಂಬಕೋನ ತ್ರಿಭುಜ ಎಬಿಸಿಯಲ್ಲಿ ಕೋನ ಎಬಿಸಿ ಲಂಬವೇ ಆಗಿದೆ. ಲಂಬಕೋನ ತ್ರಿಭುಜ ಎಬಿಸಿಯಲ್ಲಿ ಕೋನ ಎಬಿಸಿ ಲಂಬವೇ ಆಗಿದೆ. AB square plus BC square ಸಮ CA square ಸಾಧಿಸಿ BD ಎಸಿಗೆ ಲಂಬವೇ ಆಗಿದೆ. ಇದನ್ನು ದತ್ತ, ಸಾಧನೀಯ ಮತ್ತು ರಚನೆ ಅಂತ ತಿಳ್ಕೊ. ವಿಕರ್ಣವು ಎಲ್ಲೋ, ಬಾಹುಗಳೆಲ್ಲೋ, ಒಂದು ಅರಿಯೇನಾ ಎನಗೆ ನೀ ಹೇಳಿದ ಪ್ರಮೇಯವ ಕೇಳಿ ತೇಲಿ ತೇಲಿ ಹೋದೆನಾ. ಈಗ ಪ್ರಮೇಯ ಸಾಧಿಸೋಣ. ಈಗ ನಾನು ಹೇಳಿಕೆ ಕೊಡ್ತೀನಿ, ನೀನು ಕಾರಣ ಕೊಡ್ಬೇಕು.
ಲಂಬಕೋನ ತ್ರಿಭುಜ ಎಬಿಸಿಯಲ್ಲಿ, ಲಂಬಕೋನ ತ್ರಿಭುಜ ಎಡಿಬಿಗಳಲ್ಲಿ, ಲಂಬಕೋನ ತ್ರಿಭುಜ ಎಬಿಸಿಯಲ್ಲಿ, ಲಂಬಕೋನ ತ್ರಿಭುಜ ಎಡಿಬಿಗಳಲ್ಲಿ ಎಬಿಸಿ ಎಡಿಬಿ ಕೋನ ಲಂಬವೇ ಆಗಿವೆ. ಕೋನ ಬಿಡಿ ಉಭಯ ಸಾಮಾನ್ಯವು. ಯಾಕೆ ಹೇಳು?
ದತ್ತ ಮತ್ತು ರಚನೆಗಳಿಂದ.
ಆದ್ದರಿಂದ ಲಂಬಕೋನ ತ್ರಿಭುಜ ಎಬಿಸಿಯು ಲಂಬಕೋನ ತ್ರಿಭುಜ ಎಡಿಬಿಗೆ ಸಮರೂಪವಾಗಿದೆ. ಯಾಕೆ ಹೇಳು?
ಸಮಕೋನೀಯ ತ್ರಿಭುಜಗಳು.
ಆದ್ದರಿಂದ AB by AD equals AC by AB. ಯಾಕೆ ಹೇಳು?
ಕೋನ ಕೋನ ಸಮರೂಪತೆಯ ನಿಬಂಧನೆ.
ಅಂದರೆ AB square equals AC into AD. ಇದನ್ನ 1 ಅಂತ ಇಟ್ಕೋ.
ಹ್ಮ್.
ಲಂಬಕೋನ ತ್ರಿಭುಜ ಎಬಿಸಿಯಲ್ಲಿ, ಲಂಬಕೋನ ತ್ರಿಭುಜ ಬಿಡಿಸಿಗಳಲ್ಲಿ, ಲಂಬಕೋನ ತ್ರಿಭುಜ ಎಬಿಸಿಯಲ್ಲಿ, ಲಂಬಕೋನ ತ್ರಿಭುಜ ಬಿಡಿಸಿಗಳಲ್ಲಿ ಎಬಿಸಿ ಬಿಡಿಸಿ ಕೋನ ಲಂಬವೇ ಆಗಿವೆ. ಕೋನ ಎಸಿಬಿ ಉಭಯ ಸಾಮಾನ್ಯವು. ವಿಕರ್ಣವು ಎಲ್ಲೋ, ಬಾಹುಗಳೆಲ್ಲೋ ಒಂದು ಅರಿಯೇನಾ ಎನಗೆ ನೀ ಹೇಳಿದ ಪ್ರಮೇಯವ ಕೇಳಿ ತೇಲಿ ತೇಲಿ ಹೋದೆನಾ. ವಿಕರ್ಣವು ಎಲ್ಲೋ, ಬಾಹುಗಳೆಲ್ಲೋ ಒಂದು ಅರಿಯೇನಾ.